prajwal revanna ವಿದೇಶದಲ್ಲಿ ಸೆಟ್ಲ್ ಆಗಿಬಿಟ್ರಾ? ಭಾರತಕ್ಕೆ ಬರುತ್ತಿದ್ದಂತಹ ಪ್ರಜ್ವಲ್ ರೇವಣ್ಣ ಏಕಾಏಕಿ ಮತ್ತೆ ಯಾಕೆ ಕ್ಯಾನ್ಸಲ್ ಮಾಡಿದ್ರು? ವಿದೇಶದಲ್ಲಿ ತಮ್ಮ ಒಂದು ಬದುಕನ್ನು ಕಟ್ಟಿಕೊಳ್ತಾ ಇದ್ದಾರಾ? ಪ್ರಜ್ವಲ್ ರೇವಣ್ಣ ಜರ್ಮನ್ನ ಮ್ಯೂನಿಚನ್ನಿಂದ ಬೆಂಗಳೂರಿಗೆ ಬುಕ್ ಆಗಿದ್ದು ವಿಮಾನ ಟಿಕೆಟ್ ರದ್ದುಗೊಳಿಸಲಾಗಿದೆ. ಇಂದು ಬೆಂಗಳೂರಿಗೆ ಬರಬೇಕಿದ್ದಂತಹ ಪ್ರಜ್ವಲ್ ಏಕಾಏಕಿ ಟಿಕೆಟನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅದೇ ರೀತಿ ಲುಫ್ತಾನ್ಸ ವಿಮಾನ ನಿಲ್ದಾಣದಲ್ಲಿ ಬುಕ್ ಆಗಿದ್ದಂತಹ ಟಿಕೆಟನ್ನು ಕೂಡ ನಾಲ್ಕು ದಿನದ ಹಿಂದೆಯೇ ರದ್ದು ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಹೀಗೆ ವಿದೇಶದಿಂದ ಭಾರತಕ್ಕೆ ಬರಲು ಪ್ರಜ್ವಲ್ ರೇವಣ್ಣ ವಿಮಾನ ಬುಕ್ಕನ್ನು ಮಾಡಿ ಮತ್ತೆ ಕ್ಯಾನ್ಸಲ್ ಮಾಡುವ ಮುಖಾಂತರ ಎಲ್ಲರಿಗೂ ಕೂಡ ಈಗ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಒಂದು ಬಾರಿ ಟಿಕೆಟನ್ನು ಬುಕ್ ಮಾಡ್ತಾರೆ, ಇನ್ನೊಂದು ಬಾರಿ ಟಿಕೆಟನ್ನು ಕ್ಯಾನ್ಸಲ್ ಮಾಡ್ತಾರೆ. ಇದೇ ರೀತಿ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬರ್ತೀನಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ವಿದೇಶದಲ್ಲಿ ಸೆಟ್ಲ್ ಆಗ್ತಾರೆ ಎಂಬುದು ಕೂಡ ಇವಾಗ ಯಾರಿಗೂ ಕೂಡ ತಿಳಿಯದಂತಾಗಿದೆ. ಇದರ ಬೆನ್ನಲ್ಲೇ ಪ್ರಜ್ವಲ್ ರೇವಣ್ಣರನ್ನು ಹೇಗಾದರೂ ಮಾಡಿ ಬಂಧಿಸಲೇಬೇಕು ಅಂತ ಎಲ್ಲರೂ ಕೂಡ ಇವಾಗ ಆಕ್ರೋಶನ ಹೊರಹಾಕ್ತಾ ಇದ್ದಾರೆ. ಹಾಗಾಗಿ ಎಸ್ ಐ ಟಿ ತಂಡವು ಒಂದು ಭರ್ಜರಿ ಪ್ಲ್ಯಾನನ್ನು ಮಾಡಿರುವಂಥದ್ದು. ಇವಾಗ ವಿದೇಶದಲ್ಲಿದ್ದರೂ ಕೂಡ ಆ ವಿದೇಶದಲ್ಲಿರುವಂತಹ ಪೊಲೀಸರಿಂದಲೇ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸುವುದಾಗಿ ಇವಾಗ ಎಸ್ ಐ ಟಿ ತಂಡವು ಇವಾಗ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಯಾವುದೇ ಒಂದು ದೇಶದಲ್ಲಿದ್ದರೂ ಕೂಡ ಆ ದೇಶದ ಒಂದು ಒಪ್ಪಿಗೆಯನ್ನು ಪಡೆದುಕೊಂಡು ಅಲ್ಲಿರುವಂತಹ ಪೊಲೀಸರ ಸಹಾಯದಿಂದಲೇ ಪ್ರಜ್ವಲ್ ರೇವಣ್ಣರವನ್ನು ಅರೆಸ್ಟ್ ಮಾಡುವುದಾಗಿ ಇವಾಗ ಕೋರ್ಟ್ ಅನ್ನುವಂಥದ್ದು ಇವಾಗ ತೀರ್ಮಾನವನ್ನು ಕೈಗೊಳ್ತಾ ಇದೆ. ಹಾಗಾಗಿ ಎಲ್ಲೇ ಇದ್ದರೂ ಕೂಡ ಪ್ರಜ್ವಲ್ ರೇವಣ್ಣರನ್ನು ಅರೆಸ್ಟ್ ಮಾಡುವುದಾಗಿ ಇವಾಗ ಸಜ್ಜಾಗಿರುವಂತಹ ಭಾರತ ಕೊನೆಗೂ ಕೂಡ ಅವರನ್ನು ಹಿಡಿದೇ ತರುವುದಾಗಿ ತಿಳಿಸಿರುವಂಥದ್ದು. ಒಟ್ಟಿನಲ್ಲಿ ಪ್ರಜ್ವಲ್ ರೇವಣ್ಣ ಇವಾಗ ಭಾರತಕ್ಕೆ ಬರುವುದಾಗಿ ಎರಡು ಟಿಕೆಟನ್ನು ಬುಕ್ ಮಾಡಿದ್ರು. ಆದರೆ ಕ್ಯಾನ್ಸಲ್ ಮಾಡೋ ಮುಖಾಂತರ ಎಲ್ಲರಿಗೂ ಕೂಡ ಇವಾಗ ಮತ್ತೆ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ ಅಂತ ಹೇಳ್ಬೋದು. ಆದಷ್ಟು ಬೇಗ ಎಸ್ ಐ ಟಿ ತಂಡದಿಂದ ಪ್ರಜ್ವಲ್ ರೇವಣ್ಣ ಬಂಧನವಾಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದಾಗಿದೆ.